ಹಲೋ ಗೈಸ್, ವಿರಾಟ್ ಅಭಿಮಾನಿಗೆ ಬಿತ್ತು ಏಳು ಕೋಟಿ ದಂಡ, ಹತ್ತು ವರ್ಷ ಜೈಲು ಶಿಕ್ಷೆ. Virat kohli ಅವರು ಫೀಲ್ಡಿಂಗ್ ಮಾಡುತ್ತಿರುವ ಸಂದರ್ಭದಲ್ಲಿ ನಿನ್ನೆ ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ಪಂದ್ಯದ ವೇಳೆ ಈ ಒಂದು ಘಟನೆ ನಡೆದಿದೆ. ಏನಾಯ್ತು ಅಂತ ಕೇಳೋದಾದ್ರೆ, ವಿರಾಟ್ ಅಭಿಮಾನಿಗೆ ಬಿತ್ತು ಏಳು ಕೋಟಿ ದಂಡ ಅಂತ ಹೇಳ್ಬೋದು. ಏನಾಯ್ತು ಅಂತ ಕೇಳೋದಾದ್ರೆ ನೋಡ್ಬೋದು, ಪಂದ್ಯದ ಮಧ್ಯೆ Virat kohli ಅವರು ಫೀಲ್ಡಿಂಗ್ ಮಾಡಬೇಕಾದ್ರೆ ಈ ಒಂದು ಅಭಿಮಾನಿ ಬಂದು Virat kohli ನ ತಬ್ಕೊಂಡ್ರು. ಬಟ್ ಅದೇ ರೀತಿಯಾಗಿ ಕಾಲಿಗೆ ಬಿದ್ದು ಈಗ ಆಶೀರ್ವಾದ ಕೂಡ ತೆಗೆದುಕೊಂಡ್ರು. ವಿರಾಟ್ ಅವರ ರಿಯಾಕ್ಷನ್ ಯಾವ ರೀತಿಯಾಗಿತ್ತು ಅಂತಂದರೆ, ಯಾಕಂದರೆ ಮೊದಲೇ ಅವರು ಶಾರ್ಟ್ ಮೂಮೆಂಟಲ್ಲಿದ್ದರು. ಯಾಕಂತಂದರೆ ಅದಕ್ಕೆ ಒಂದು ಕ್ಯಾಚ್ ಬಿಟ್ಟು ಕಿಂಗ್ ಕೊಹ್ಲಿ ದುಃಖದಲ್ಲಿರಬೇಕಾದ್ರೆ ಈ ಒಂದು ಅಭಿಮಾನಿ ಬಂದು ಅವರ ಕಾಲಿಗೆ ಈಗ ಬಿದ್ದು ನಮಸ್ಕಾರ ಮಾಡಿದರು. ಬಟ್ Virat kohli ಏನಪ್ಪ ಅಂದರೆ ಅದೇ ಥರ ಇಂಟೆನ್ಷನ್ ಇರಲಿಲ್ಲ. ಬಟ್ ಯಾಕಂದರೆ ಶಾರ್ಟ್ ಅಂತಲೇ ಹೇಳಿದ್ವಿ. ಈ ಒಂದು ಮೂಮೆಂಟ್ ಏನಪ್ಪ ಅಂದರೆ ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಬಟ್ ಇವಾಗ ಅಭಿಮಾನಿಗೆ ಬಿತ್ತು ಏಳು ಕೋಟಿ ದಂಡ ಅಂತ ಹೇಳ್ಬೋದು. ಜೈಲಿನಲ್ಲಿ ಈ ಅಭಿಮಾನಿ ಇದ್ದಾರಂತಾನೆ ಹೇಳ್ಬೋದಾಗಿದೆ. ಬಟ್ ಈ ಥರ ಮಾಡಬಾರ್ದಿತ್ತು. ಯಾಕಂದರೆ Virat kohli ಅವರೇ ದುಃಖದಲ್ಲಿದ್ದಾಗ ಅಭಿಮಾನಿ ಬಂದು ಈ ಥರ ಮಾಡಿದ್ರೆ ಪ್ಲೇಯರ್ಸ್ಗೆ ಡಿಸ್ಟರ್ಬ್ ಆಗುತ್ತೆ. ಹೀಗಾಗಿ ಈ ಒಂದು ಕಾರಣಕ್ಕೆ ಈಗ ಅಭಿಮಾನಿಗೆ ಕೂಡ ದಂಡ ವಿಧಿಸಿ ಜೈಲಲ್ಲಿದ್ದಾರೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತು ನೋಡು, ವಿರಾಟ್ ಅಭಿಮಾನಿಗೆ ಬಿತ್ತು ಏಳು ಕೋಟಿ ದಂಡ, ಹತ್ತು ವರ್ಷ ಜೈಲು ಶಿಕ್ಷೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.